Hello friends, welcome back to my YouTube channel. ನಾನಿವತ್ತು ಪುಳಿಯೋಗರೆ ಗೊಜ್ಜನ್ನ ಹುರಿತಿದ್ದೆ, ಅದನ್ನು ತೋರಿಸ್ತೀನಿ ಬನ್ನಿ ಹೇಗೆ ಮಾಡೋದು ಅಂತ. ನಾನು ಒಂದು ಪಾವಷ್ಟು ಧನಿಯಾ ಬೀಜ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಒಂದು ನೂರು ಗ್ರಾಮಷ್ಟು ತೊಗೊಂಡಿದ್ದೀನಿ. ನಾನು ಫುಲ್ ಬ್ಯಾಡಗಿ ಮೆಣಸಿನ್ಕಾಯಿನೇ ತೊಗೊಂಡಿರೋದು. ಕಡಲೆಬೇಳೆ ನೂರು ಗ್ರಾಮ್, ಉದ್ದಿನಬೇಳೆ ಐವತ್ತು ಗ್ರಾಮ್, ಜೀರಿಗೆ ಒಂದು ಪಾವಿಗೆ ಅರ್ಧ ಪಾವು ತೊಗೊಂಡಿದ್ದೀನಿ, ಮೆಣಸು ಎರಡು ಸ್ಪೂನು, ಮೆಂತ್ಯ ಎರಡು ಸ್ಪೂನು, ಸಾಸಿವೆ ಎರಡು ಸ್ಪೂನ್, ಮತ್ತು ಒಂದು ಕಾಲು ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಕಾಲು ಕೆ ಜಿಯಷ್ಟು ಬೆಲ್ಲ, ಒಂದು ಇನ್ನೂರು ಗ್ರಾಮಷ್ಟು ಹುಣಸೆಹಣ್ಣ ನಾನು ತೊಳೆದು ಬೇ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಸೋಸ್ಬಿಟ್ಟು ನಂತರ ಇದನ್ನು ಬೆಲ್ಲ ಹಾಕಿ ಕುದಿಸ್ತೀನಿ. ಇವಾಗ ಫಸ್ಟು ಏನು ಹೇಗೆ ಮಾಡೋದು ಅಂತ ನೋ ಒಂದೊಂದಾಗಿ ಕಮ್ಮಿ ಉರಿಯಲ್ಲಿ ಬೆ ಹುರ್ಕೊಂಡು ಬರಬೇಕು. ಒಂದೊಂದಾಗಿ ಹುರ್ಕೋಬೇಕು. ಒಂಚೂರು ಎಣ್ಣೆ ಬಿಟ್ಕೋತೀನಿ. ಯಾವುದೇ ಒಂದು ವಸ್ತು ಆಗಲಿ ಕಮ್ಮಿ ಉರಿಲಿ ಹುರ್ಕೋಬೇಕು. ಇದಾಗಿದೆ. ಇದಕ್ಕೇನೆ ಸ್ವಲ್ಪ ಕೊತ್ತ ಕರ್ಬೇವಿನ ಸೊಪ್ಪನ್ನ ಹಾಕೊಂತಿದ್ದೀನಿ. ನಾನು ಇದನ್ನ ದೊಡ್ಡವರಿಂದ ನೋಡಿ ಕಲ್ತಿರೋದು, ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಮನೇಲೆ ಸುಲಭವಾಗೇ ಮಾಡ್ಕೋಬೋದು. ಒಂದ್ಸಲಿ ಗೊಜ್ಜು ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳು ಉಪಯೋಗಿಸ್ಕೋಬೋದು. ನಾನು ನಾವು ಸೇಲ್ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಆರ್ಡ್ರ್ ಬಂದಂಗೆ ಬಂದಂಗೆ ಮಾಡ್ತಿರ್ತೀವಿ. ಇವತ್ತು ಒಂದು ಎರಡು ಕೆ ಜಿಯಷ್ಟು ಆರ್ಡ್ರ್ ಇದ್ದಿದ್ರಿಂದ ಸ್ವಲ್ಪ ಮಾಡ್ತೀವಿ. ಇದಾಗಿದೆ. ನೆಕ್ಸ್ಟ್ ಧನಿಯಾ ತೊಗೊಂಡಿದ್ದೀನಿ. ಧನಿಯಾ ಒಂದು ಪಾವ್ ತೊಗೊಂಡಿದ್ದೀನಿ, ಅಂದರೆ ಒಂದು ಒಂದು ಕಾಲು ಕೆ ಜಿ ಹತ್ತತ್ರ. ಈ ಥರ ದಪ್ಪ ತಳ ಇರೋ ಪಾತ್ರೆ ತೊಗೊಂಡು ಹುರ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ, ಆಮೇಲೆ ಒತ್ತಲ್ಲ ಬೇಗ. ಧನಿಯಾ ನಿಧಾನಕ್ಕೆ ಹುರ್ಕೋಬೇಕು, ಕಮ್ಮಿ ಉರಿಲಿ. ಇದಾಗಿದೆ. ನೆಕ್ಸ್ಟ್ ಕಡಲೆಬೇಳೆ ನೆಕ್ಸ್ಟ್ ಕಡಲೆಬೇಳೆ ಹಾಕೊತೀನಿ. ಒಂದು ಪಾವಿಗೆ ನೂರು ಗ್ರಾಮಸ್ ತೊಗೊಂಡಿದ್ದೀನಿ ಕಡಲೆಬೇಳೆನ. ನಾನು ಇದಕ್ಕೆಲ್ಲ ಎಣ್ಣೆ ಸೇರಿಸಿ ಹುರಿಯಲ್ಲ, ಹಾಗೆ ಹುರಿತೀನಿ. ಇದಾಗಿದೆ ಕಡಲೆಬೇಳೆ. ನೆಕ್ಸ್ಟ್ ಉದ್ದಿನಬೇಳೆ ತಗೋತೀನಿ. ನೆಕ್ಸ್ಟು ಐವತ್ತು ಗ್ರಾಮಷ್ಟು ಉದ್ದಿನಬೇಳೆ.
ನೆಕ್ಸ್ಟ್ ಅರ್ಧ ಪಾವಷ್ಟು ಜೀರಿಗೆ. ಒಂದು ಪಾವಿಗೆ ಒಂದು ಪಾವು ಧನಿಯಕ್ಕೆ ಅರ್ಧ ಪಾವು ಜೀರಿಗೆ ತೊಗೊಂಡಿದ್ದೀನಿ. ಎಲ್ಲದನ್ನು ನೀಟಾಗಿ ಫ್ರೈ ಮಾಡಬೇಕು. ಎರಡು ಸ್ಪೂನಷ್ಟು ಮೆಣಸು, ಎರಡು ಸ್ಪೂನಷ್ಟು ಮೆಂತ್ಯ, ಎರಡು ಸ್ಪೂನಷ್ಟು ಸಾಸಿವೆ. ಇವಾಗ ಇದಾಗಿದೆ. ನಂತರ ಇದು ಎಳ್ಳು. ನಾನು ಎಳ್ಳು ಲಾಸ್ಟಿಗೆ ಹಾಕ್ತೀನಿ, ಗೊಜ್ಜೆಲ್ಲ ಆದಮೇಲೆ. ನಾನು ಎಳ್ಳು ಒಂದು ಐವತ್ತು ಗ್ರಾಮಷ್ಟು ಎಳ್ಳು ತೊಗೊಂಡಿದ್ದೀನಿ ಇಷ್ಟಕ್ಕೆ. ಎಲ್ಲ ಹುರ್ಕೊಂಡಾಗಿದೆ. ಇವಾಗ ಮಿಕ್ಸಿ ಮಾಡ್ಕೊತೀನಿ. ಮಿಕ್ಸಿ ಮಾಡ್ಕೊಂಡು ಪೌಡ್ರ್ ಮಾಡಿಕೊಂಡು ನೆಕ್ಸ್ಟ್ ಇದನ್ನು ಈ ಹುಣಸೆಹಣ್ಣಿಂದ ಏನು ಬೇಯಿಸ್ಕೊಂಡಿದ್ದೀನಿ ಇದನ್ನು ಕ್ಲೀನಾಗಿ ಪಲ್ಪ್ ಎಲ್ಲ ತೆಗೆದು ಕಾಯಕ್ಕೆ ಇಟ್ಕೋಬೇಕು. ಈ ರೀತಿ ನಾನೆಲ್ಲ ಇದು ಮಾಡ್ಕೊಂಡಿದ್ದೀನಿ ಈ ಥರ. ಇವಾಗ ಸೋಸ್ಕೋಬೇಕು ಇದನ್ನು ಚೆನ್ನಾಗಿ. ಒಂದು ಸ್ವಲ್ಪ ಲಾಂಗ್ ಪ್ರೋಸೆಸ್ ಹಿಡಿಯುತ್ತೆ, ಪೇಷನ್ಸಿಂದ ಮಾಡಬೇಕು. ಈ ಥರ ನಾನು ಸೋಸ್ಕೋತೀನಿ. ಇದೇ ನೋಡಿ, ಈ ಥರ ಲೇಹದ ಥರ ಆಗಿದೆ. ಹುಣಸೆಹಣ್ಣು ಇದು ಎಲ್ಲ ಕುದ್ದು ಇವಾಗ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದನ್ನು ಇವಾಗ ಹಾಕಬೇಕು. ನೋಡಿ, ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಹಾಕೋಣ. ಈ ಮಟ್ಟಕ್ಕೆ ಕುದಿಸ್ಕೊಂಡ್ರೆ ಹುಣಸೆಹಣ್ಣು ಬೆಲ್ಲನೂ ಪುಳಿಯೋಗರೆ ಪೌಡ್ರ್ ರುಚಿ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಬಾಳ್ಕೆನೂ ಬರುತ್ತೆ. ನೋಡಿ, ಈಗ ಒಂದು ಐದು ನಿಮಿಷ ಇದೊಂದು ಸ್ವಲ್ಪ ಕುದಿಬೇಕು. ನೋಡಿ, ಈ ಥರ ಆಗಿದೆ. ನಾನು ಇವಾಗ ಉಪ್ಪು ಹಾಕ್ತೀನಿ. ನೋಡಿ ಯಾವ ಥರ ಬಂದಿದೆ ಇದು. ನಾನು ಲಾಸ್ಟಿಗೆ ಎಣ್ಣೆಲಿ ಒಗ್ಗರಣೆ ಹಾಕ್ತೀನಿ. ನೆಕ್ಸ್ಟು ಎಳ್ಳು ಹಾಕೋತಿದ್ದೀನಿ. ಚೆನ್ನಾಗಿ ಇದೆಲ್ಲ ಬೆರೆತ್ಕೋಬೇಕು. ನೋಡಿ, ಈ ಥರ ಬೆರೆತ್ಕೋಬೇಕು. ಇವಾಗ ಒಗ್ಗರಣೆ ಹಾಕೋಣ ಬನ್ನಿ. ಈ ಎಣ್ಣೆ ಕಾದಿದೆ, ಒಗ್ಗರಣೆ ಮಾಡ್ಕೊಳ್ಳೋಣ. ಸಾಸಿವೆ, ಕಡಲೆಬೇಳೆ, ಕಡಲೆಬೇಳೆ ಸ್ವಲ್ಪ ಫ್ರೈ ಆಗಬೇಕು. ಕಡಲೆಬೇಳೆ ಫ್ರೈ ಆಗಿದೆ ನೋಡಿ. ಈಗ ಉದ್ದಿನ ಬೇಳೆ ಹಾಕೋತೀನಿ. ಅದು ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಕರ್ಬೇವಿನ ಸೊಪ್ಪು, ನೋಡಿ, ಒಗ್ಗರಣೆ ಮಾಡಿದ್ದು ಇದಕ್ಕೆ ಹಾಕಿದ್ದೀನಿ ಗೊಜ್ಜೊಳಗಡೆ. ಈಗ ಸುಮಾರು ಒಂದೂವರೆ ಕೆ ಜಿಯಷ್ಟು ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು. ನಮಗೆ ಆರ್ಡ್ರ್ ಇದ್ದಿದ್ದರಿಂದ ನಾನು ಇಷ್ಟು ಜಾಸ್ತಿ ಪ್ರಮಾಣದಲ್ಲಿ ಮಾಡಿದ್ದೀನಿ. ಮೇಯ್ನು ಗೊಜ್ಜನ್ನ ಕುದಿಸೋದ್ರಲ್ಲಿ ಅದು ಬಾಳಿಕೆ ಬರೋದು ಇರುತ್ತೆ. ಅಂದರೆ ಹುಣಸೆ ಹಣ್ಣು ಹಾಕಿದ್ಮೇಲೆ ಒಂದು ಐದು ನಿಮಿಷಗಳ ಕಾಲ ಗೋಳಿಸ್ಕೊತೀನಿ ಅಷ್ಟೆ. ಒಂದು ಪಾವು ಅಳತೆ ಧನಿಯಾ ಸಾ ಪುಡಿಗೆ ಒಂದು ಸುಮಾರು ಒಂದೂವರೆ ಕೆ ಜಿ ಅಷ್ಟು ಪುಳಿಯೋಗರೆ ಗೊಜ್ಜಾಗತ್ತೆ. ರೆಡಿಯಾಗಿದೆ.